ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು V B Mallappa. A I K K M S ವತಿಯಿಂದ ಬಳ್ಳಾರಿ ತಾಲೂಕಿನ ಎತ್ತಿನ ಬೂದಿಹಾಳ ಗ್ರಾಮದಲ್ಲಿ ನರೇಗಾ ಕೂಲಿ ಕಾರ್ಮಿಕರ ಮಧ್ಯೆ ಸದಸ್ಯತ್ವ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ A I K K M S ಜಿಲ್ಲಾಧ್ಯಕ್ಷರಾದ ಗೋವಿಂದ ಮಾತನಾಡುತ್ತಾ, ರೈತರ ಜ್ವಲಂತ ಸಮಸ್ಯೆಗಳ ವಿರುದ್ಧ ನಮ್ಮ ರೈತ ಸಂಘಟನೆ ನಿರಂತರವಾಗಿ ಹೋರಾಟಗಳನ್ನು ಕಟ್ಟುತ್ತಿದೆ. ಇತ್ತೀಚೆಗೆ ನರೇಗಾ ಕೂಲಿ ಕಾರ್ಮಿಕರಿಗೆ ವರ್ಷ ಪೂರ್ತಿ ಕೆಲಸ ಹಾಗೂ ದಿನದ ಕೂಲಿಯನ್ನು ಆರುನೂರು ರೂಪಾಯಿಗಳಿಗೆ ಹೆಚ್ಚಿಸಬೇಕೆಂದು ರಾಜ್ಯ ಮಟ್ಟದಲ್ಲಿ ಹೋರಾಟವನ್ನು ನಡೆಸಲಾಯಿತು. ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಬೇಕು, ರೈತರ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ನಿಗದಿ ನಿಗದಿಪಡಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಸಮಿತಿ ಕಾರ್ಯದರ್ಶಿಗಳಾದ ಧನರಾಜ್, ಸದಸ್ಯರಾದ ಹನುಮಂತ, ಆಂಜನೇಯ, ಬಸಣ್ಣ, ಹುಲಗಪ್ಪ ಭಾಗವಹಿಸಿದ್ದರು.
ಬೇಕು. ಮುಂದೆ ಬರ್ರಿ, ಮುಂದೆ ಬಂದು ವಿಡಿಯೋ.
ವಿಡಿಯೋ ಮಾಡ್ದೆ, ವಿಡಿಯೋ ಮಾಡ್ದೆ.
ರೈತ ಕೃಷಿ ಕಾರ್ಮಿಕ ಸಂಘಟನೆ A I K K M S ವತಿಯಿಂದ ಇಲ್ಲಿ ನರೇಗಾ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರ ಮಧ್ಯೆ ನಾವು ಮೆಂಬರ್ಶಿಪ್ ಮಾಡಿಸಿದ್ವಿ ಎತ್ತಿನಬೂದ ಗ್ರಾಮದಲ್ಲಿ. ಮುಖ್ಯವಾಗಿ ಇಲ್ಲಿ ಬಡ ಕೂಲಿ ಕಾರ್ಮಿಕರಿದ್ದಾರೆ. ಸೊ ಇವರಿಗೆ ಭೂಮಿ ಇಲ್ಲ, ಇದೇನೆ ಉದ್ಯೋಗ ಖಾತ್ರಿನೇ ಆಸರೆ ಆಗಿದೆ. ಸೊ ಈ ಕೂಲಿ ಕೆಲಸ ಕೊಡೋದ್ರಿಂದ ಇವತ್ತು ಗಂಡ ಹೆಂಡತಿ ಮಕ್ಕಳು ಇವತ್ತು ಜೀವನ ಮಾಡೋಕ್ಕಾಗ್ತಾ ಇದೆ. ಇಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಸರಿಯಾಗಿ ಕೂಲಿ ಆಗ್ತಾ ಇಲ್ಲ, ಕೆಲಸನೂ ಸರಿಯಾಗಿ ಕೊಡ್ತಾ ಇಲ್ಲ. ಒಂದು ವಾರ ಕೆಲಸ ಕೊಟ್ರೆ ಹದಿನೈದು ದಿನ ಹತ್ತು ದಿನ ಮನೆಯಾಗಿರ್ತಾರೆ ಕೂಲಿ ಕಾರ್ಮಿಕರು. ಈ ತರ ಆಗ್ಬಾರ್ದು, ನಿರಂತರವಾಗಿ ಕೆಲಸ ಕೊಡಬೇಕು. ನಮ್ಮ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರಿಗೆ ಅಮೌಂಟು ಸರಿ ಹಾಕ್ಬೇಕಂತ ನಾವು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಇಲ್ಲೆಲ್ಲ ಸದಸ್ಯರು ಮೆಂಬರ್ ಆಗಿದ್ದಾರೆ, ಸದಸ್ಯತ್ವ ನೋಂದಣಿ ಮಾಡಿಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರೈತ ಸಂಘಟನೆಯಿಂದ ಮುಂದಿನ ವರ್ಷ ಆರ್ನೂರು ರೂಪಾಯಿ ಕೂಲಿ, ಇನ್ನೂರು ದಿನ ಕೆಲಸ ಕೊಡ್ಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಯಾಕಂದ್ರೆ ಈ ಭಾಗದಲ್ಲಿ ಮೆಣಸಿನ್ಕಾಯಿ ಬೆಳೆದಿದ್ದಾರೆ, ಭತ್ತ ಬೆಳೆದಿದ್ದಾರೆ, ಯಾವ ಬೆಳೆಗೂ ರೇಟ್ ಇಲ್ಲ. ಇವತ್ತು ಮೆಣಸಿನ್ಕಾಯಿ ತಗೊಂಡ್ರೆ ಐದು ಸಾವಿರ ಆರು ಸಾವಿರ ರೂಪಾಯಿ ಕ್ವಿಂಟಲ್ ಕೇಳ್ತಾರೆ. ಭತ್ತ ಹೇಳಿದ್ರೆ ನಮ್ಮ ಹೊಲ್ದಾಗಿದ್ದಾಗ ಎರಡ್ ಸಾವಿರದ ಮುನ್ನೂರು ನಾನ್ನೂರು ರೂಪಾಯಿ ಇತ್ತು. ನಾವು ನೆಲಕೊಯ್ದು ಮಾರ್ಕೆಟಿಗೆ ತೊಗೊಂಡೋದ್ರೆ ಬರೀ ಹದಿನೈದು ಹದಿನಾರು ರೂಪಾಯಿ ಕೇಳ್ತಾರೆ. ಇದರಿಂದ ರೈತರು ತುಂಬಾ ನಷ್ಟ ಆಗ್ತಾ ಇದೆ. ಇವತ್ತು ರೈತರು ಒಕ್ಕಲ್ತನನೇ ಬೇಡ ಎಂಬ ತರ ಆಗಿದೆ. ಇದಾಗಬಾರ್ದಂದ್ರೆ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರ ರೈತರ ಬೆಳೆಗೆ ಬೆಂಬಲ ಬೆಲೆ ಕೊಡಬೇಕು. ಅದೇ ರೀತಿ ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರ ಒಂದು ಕೆಲಸನ ಸರಿಯಾಗಿ ಕೊಡಬೇಕು, ಕೂಲಿನೂ ಸರಿ ಹಾಕ್ಬೇಕಂತೇಳಿ ನಾವು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಎಲ್ಲ ರೈತರು ಉದ್ಯೋಗ ಖಾತ್ರಿ ಕೂಲಿ ಕಾರ್ಮಿಕರು ಮೆಂಬರ್ಶಿಪ್ ಆಗಿದ್ದಾರೆ, ಸದಸ್ಯರಾಗಿದ್ದಾರೆ. ಅವ್ರಿಗೆ ನಮ್ಮ ರೈತ ಸಂಘಟನೆಯಿಂದ ಧನ್ಯವಾದ ಹೇಳ್ತಾ ಇದೀವಿ. ಈ ವಾರನು ಇವತ್ತು ಸೋಮವಾರ ಸ್ಟಾರ್ಟ್ ಆಗಿದೆ, ನಾಳೆ ಮಂಗಳ ಸೋಮವಾರ ಮುಗಿಯುತ್ತೆ. ಮಂಗಳವಾರ ಬುಧವಾರದ ದಿನ ಎರಡು ದಿನ ನಾವು ಕಾಯ್ತೀವಿ. ಗುರುವಾರ ದಿನ ಕೆಲಸ ಕೊಟ್ಟಿಲ್ಲ ಅಂದ್ರೆ ನಾವು ಪಂಚಾಯತಿ ಮುಂದೆ ಎತ್ತಿನ ಮುದ್ರ ಗ್ರಾಮ ಪಂಚಾಯತ್ ಮುಂದೆ ಸ್ಟ್ರೈಕ್ ಮಾಡ್ತೀವಿ. ಯಾಕಂದ್ರೆ ಇಲ್ಲೇ ಯಾಳ್ಪಿ ಕಗ್ಗಾಲಲ್ಲಿ ಅಲ್ಲಿ ಐದು ವಾರ ಹೋಗಿದ್ದಾರೆ, ಇಲ್ಲಿ ಕೂಲಿ ಕಾರ್ಮಿಕ ಬರೀ ಮೂರು ವಾರ ಹೋಗಿದ್ದಾರೆ. ಈ ರೀತಿ ಆಗ್ಬಾರ್ದು, ನಿರಂತರ ಕೆಲಸ ಕೊಡ್ಬೇಕಂತ ನಾವು ಬೇಡಿಕೆ ಇಟ್ಕೊಂಡು ಪಂಚಾಯತಿ ಮುಂದೆ ಸ್ಟ್ರೈಕ್ ಮಾಡ್ತಾ ಇದೀವಿ. ಸೊ ಒಟ್ಟಾರೆಯಾಗಿ ರೈತರ ಪರವಾಗಿ ನಮ್ಮ ರೈತ ಸಂಘಟನೆ ಜನಗಳ ಪರವಾಗಿ ರೈತರ ಪರ ಹೋರಾಟ ಮಾಡ್ತಾ ಇದೀವಿ. So A K K M S ಚಿರಾಯವಾಗ್ಲಿ, A K K M ಜಿಲ್ಲಾಧ್ಯಕ್ಷ ಗೋವಿಂದ್.